ನಮಸ್ಕಾರ. ಇವತ್ತು ಭಾನುವಾರ. ಚಿನ್ನ ಹಾಗೂ ಬೆಳ್ಳಿಯ ದರದಲ್ಲಿ ಎಷ್ಟು ವ್ಯತ್ಯಾಸ ಆಗಿದೆ ಅಂತ ಹೇಳಿ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನಿನ್ನೆ ಅಂತೂ ನಿಮಗೆ ಗೊತ್ತಿರೋ ಹಾಗೆ ಇವಾಗ ಟ್ವೆಂಟಿ ಫೋರ್ ಕ್ಯಾರೆಟು ಹಾಗೆ ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನ ಎರಡೂ ಸಹ ತುಂಬಾ ಏರಿಕೆ ಆಗಿರುವಂಥದ್ದು. ಅದರಲ್ಲೂ ಸ್ಪೆಷಲಿ ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನ ಅಂತೂ ಏಳು ಸಾವಿರ ಗಡಿ ದಾಟಿರುವಂಥದ್ದು. ಎಲ್ಲ ಮಹಿಳೆಯರಿಗೂ ಇವಾಗ ಒಂದು ಶಾಕು. ಯಾಕಂದರೆ ಆ ಕಾಲದಲ್ಲೆಲ್ಲ ಎಷ್ಟು ಕಮ್ಮಿ ಇತ್ತು ಅಂದರೆ ನಾಲ್ಕೂವರೆ ಸಾವಿರ, ಐದು ಸಾವಿರಕ್ಕೆಲ್ಲ ಸಿಗ್ತಾ ಇದ್ದಿದ್ದಂಥ ಚಿನ್ನ ಇವಾಗ ಏಳು ಸಾವಿರ. ಇನ್ನು ಬರುವಂಥ ಹಬ್ಬಗಳಲ್ಲಿ ಪಕ್ಕ ಹತ್ತು ಸಾವಿರ ಗ್ರಾಮ್ ಆಗುವುದು ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇರುವಂಥದ್ದು. ಪ್ರತಿನಿತ್ಯ ಮಧ್ಯಾಹ್ನ ಒಂದು ಗಂಟೆಗೆ ಚಿನ್ನ ಹಾಗೂ ಬೆಳ್ಳಿಯ ದರದ ಬಗ್ಗೆ ನನ್ನ ಚಾನಲಲ್ಲಿ ನಿಮಗೆ ಇನ್ಫಾರ್ಮೇಷನ್ ಸಿಗ್ತಾ ಹೋಗುತ್ತೆ. ಖರೀದಿ ಮಾಡೋರಿಗೆ ಇದರಿಂದ ತುಂಬಾ ಹೆಲ್ಪ್ ಆಗುತ್ತೆ. ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಮೊದಲನೇದಾಗಿ ಇವತ್ತು ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನ ನೋಡೋಣ. ಇವತ್ತಿನ ಬೆಲೆ ಒಂದು ಗ್ರಾಮ್ಗೆ ಏಳು ಸಾವಿರದ ಇನ್ನೂರ ಐದು ರೂಪಾಯಿ. ಸೇಮ್ ಎಷ್ಟು ರೇಟ್ ಜಾಸ್ತಿ ಆಯಿತು ನೋಡಿ. ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನ ಇವತ್ತು ಒಂದು ಗ್ರಾಮ್ಗೆ ಏಳು ಸಾವಿರದ ಇನ್ನೂರ ಐದು ರೂಪಾಯಿ ಆಗಿರುವಂಥದ್ದು. ನಿನ್ನೆ ಏಳು ಸಾವಿರದ ಇನ್ನೂರ ಹತ್ತು ರೂಪಾಯಿ. ಹತ್ತು ಗ್ರಾಮಿನ ಚಿನ್ನ ಎಪ್ಪತ್ತೆರಡು ಸಾವಿರದ ಐವತ್ತು, ನಿನ್ನೆ ಎಪ್ಪತ್ತೆರಡು ಸಾವಿರದ ನೂರು ರೂಪಾಯಿ. ಅಬ್ಬಬ್ಬಾ, ಬರೋಬ್ಬರಿ ಏಳು ಸಾವಿರದ ಇನ್ನೂರು ರೂಪಾಯಿ ಗಡಿ ದಾಟಿರುವಂಥ ಚಿನ್ನದ ದರ, ಸ್ಪೆಷಲಿ ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನ. ನಿನ್ನೆಗೂ ಇವತ್ತಿಗೂ ಐದು ರೂಪಾಯಿ ಬೆಲೆ ಕಮ್ಮಿ ಆಗಿದೆ, ಮೇಜರಾಗಿ ಏನಿಲ್ಲ. ಬಟ್ ಇನ್ನೂರು ಚಿಲ್ಲರೆ ದಾಟ್ಬಿಡ್ತಲ್ಲ, ಇವಾಗ ಜನಕ್ಕೆ ಇದೇನೇ ಟೆನ್ಷನ್ ಆಗೋದು. ನೆಕ್ಸ್ಟ್ ನೋಡೋಣ, ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನ ಒಂದು ಗ್ರಾಮ್ಗೆ ಇವತ್ತು ಏಳು ಸಾವಿರದ ಐನೂರ ಅರವತ್ತೈದು ರೂಪಾಯಿ, ನಿನ್ನೆ ಏಳು ಸಾವಿರದ ಐನೂರ ಎಪ್ಪತ್ತ ಒಂದು ರೂಪಾಯಿ. ಹತ್ತು ಗ್ರಾಮಿನ ಚಿನ್ನ ಎಪ್ಪತ್ತೈದು ಸಾವಿರದ ಆರುನೂರ ಐವತ್ತು, ನಿನ್ನೆ ಎಪ್ಪತ್ತೈದು ಸಾವಿರದ ಏಳ್ನೂರ ಹತ್ತು. ಅಲ್ಲಿಗೆ ನಿನ್ನೆಗೂ ಇವತ್ತಿಗೂ ಆರು ರೂಪಾಯಿ ಬೆಲೆ ಇಳಿಕೆ ಆಗಿದೆ. ಟ್ವೆಂಟಿ ಫೋರ್ ಹಾಗೂ ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನ ಆಲ್ಮೋಸ್ಟ್ ಇವಾಗ ಕೇವಲ ಮುನ್ನೂರು ರೂಪಾಯಿ ವ್ಯತ್ಯಾಸದಲ್ಲಿ ನಮಗೆ ಕಾಣಿಸ್ತಾ ಇರುವಂಥದ್ದು. ಎರಡು ಸಮ ಆಗುವಂಥ ಲಕ್ಷಣಗಳೂ ಮುಂದೆ ಇರಬಹುದು ನಮಗೆ, ಯಾಕಂದರೆ ಎರಡು ಆಲ್ಮೋಸ್ಟ್ ಈಕ್ವಲ್ ರೇಟಲ್ಲೇ ಹೋಗ್ತಾ ಇದೆ. ಏನು ಮುನ್ನೂರು ರೂಪಾಯಿ ಡಿಫ್ರೆನ್ಸು. ಜನ ಇವಾಗ ಟ್ವೆಂಟಿ ಟೂ ಕ್ಯಾರೆಟ್ ತೊಗೊಳ್ಳೋ ಬದಲು ಟ್ವೆಂಟಿ ಫೋರ್ ಕ್ಯಾರೆಟೇ ಪ್ರಿಫರ್ ಮಾಡುವಂಥ ಸಂದರ್ಭ ಕೂಡ ಬರಬಹುದು. ಮುನ್ನೂರು ರೂಪಾಯಿ ಏನು ಅಂತ ದೊಡ್ಡ ಮ್ಯಾಟ್ರ್ ಆಗೋದಿಲ್ಲ ಅಂತ ಹೇಳಿ ಟ್ವೆಂಟಿ ಫೋರ್ ಕ್ಯಾರೆಟ್ ಮಾಡಿಸ್ಕೊಳ್ಳೋರು ಇರ್ತಾರೆ ಇವಾಗ. ಮುಂದಿಂದು ಹದಿನೆಂಟು ಕ್ಯಾರೆಟ್ ಚಿನ್ನ ನೋಡೋಣ. ಇವತ್ತು ಒಂದು ಗ್ರಾಮ್ಗೆ ಐದು ಸಾವಿರದ ಎಂಟುನೂರ ಐದು ರೂಪಾಯಿ, ನಿನ್ನೆ ಸಹ ಐದು ಸಾವಿರದ ಎಂಟುನೂರ ಐದು. ಹತ್ತು ಗ್ರಾಮಿನ ಚಿನ್ನ ಐವತ್ತೆಂಟು ಸಾವಿರದ ಐವತ್ತು, ನಿನ್ನೆ ಐವತ್ತೆಂಟು ಸಾವಿರದ ಐವತ್ತು. ಏಯ್ಟೀನ್ ಕ್ಯಾರೆಟ್ ಚಿನ್ನದಲ್ಲಿ ನಿಮಗೆ ಯಾವುದೇ ರೀತಿಯಾಗಿರುವಂಥ ಬದಲಾವಣೆ ಕೂಡ ಆಗಲಿಲ್ಲ. But twenty two twenty four carat ಚಿನ್ನದಲ್ಲಿ ವಿಪರೀತವಾಗಿ ಬದಲಾವಣೆ ಆಗಿದೆ. ಮುಂದಿಂದು ಬೆಳ್ಳಿಯ ದರ ನೋಡೋಣ. ಬೆಳ್ಳಿಯ ದರ ಇವತ್ತು ಎಂಬತ್ತೈದು ರೂಪಾಯಿ ಇದೆ ಒಂದು ಗ್ರಾಮ್ಗೆ, ಕೆ ಜಿಗೆ ಎಂಬತ್ತೈದು ಸಾವಿರ ರೂಪಾಯಿ ಇದೆ. ಬೆಳ್ಳಿಯ ದರ ಮಾತ್ರ ನಿಮಗೆ ನೈಂಟಿ ರುಪೀಸ್ ಇದ್ದಿದ್ದು ಇವಾಗ ಏಯ್ಟಿ ಫೈವ್ ರುಪೀಸಿಗೆ ಬಂದಿದೆ. ಇದರಲ್ಲಿ ಮಾತ್ರ ನಿಮಗೆ ಕಮ್ಮಿ ಆಗಿರುವಂಥದ್ದು. ಮುಂದಿನ ದಿನಗಳಲ್ಲಿ ಕಾದು ನೋಡೋಣ ಹೇಗಾಗುತ್ತೆ ಅಂತ ಹೇಳಿ. ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರಿ.